ಲೋಕ ಕಲ್ಯಾಣ, ಮತ್ತೊಮ್ಮೆ ಪ್ರಧಾನಿ ಮೋದಿ ಪ್ರಧಾನಿಯಾಗಲಿ ಎಂಬ ಸಂಕಲ್ಪದಿಂದ shivamogga ದಲ್ಲಿ ಯಾಗ ನೆರವೇರಿಸಲಾಗಿದೆ. ಸಂಸ್ಕೃತ ಊರು ಎಂದೇ ಖ್ಯಾತಿ ಗಳಿಸಿರುವ ಮತ್ತೂರಿನಲ್ಲಿ ಅತಿರುದ್ರ ಯಾಗ. ಸಂಸ್ಕೃತ ಊರು ಎಂದೇ ಖ್ಯಾತಿ ಗಳಿಸಿರುವ shivamogga ದ ಮತ್ತೂರಿನಲ್ಲಿ ನಾಡಿನ ಒಳಿತಿಗಾಗಿ, ಬರ ನೀಗಲು, ದೇಶದ ಸಾಮರಸ್ಯಕ್ಕಾಗಿ ಅತಿರುದ್ರ ಯಾಗ ಹಮ್ಮಿಕೊಳ್ಳಲಾಗಿದೆ. ವಿಧಾನ ಪರಿಷತ್ ಮಾಜಿ ಸದಸ್ಯ ಭಾನುಪ್ರಕಾಶ್ ಹಾಗೂ ಆರ್ಎಸ್ಎಸ್ ಮುಖಂಡ ಪಟ್ಟಾಭಿರಾಮ್ ನೇತೃತ್ವದಲ್ಲಿ ಯಾಗ ನಡೆಸಲಾಗಿದೆ. 250 ಮಂದಿ ಋತ್ವಿಜರು ನಿತ್ಯ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ರುದ್ರ ಪಾರಾಯಣ ಮಾಡ್ತಿದ್ದಾರೆ. 2 ಹೋಮಕುಂಡದಲ್ಲಿ 25 ಜನ ಋತ್ವಿಜರು ಬೇರೆ ಬೇರೆಯ ಧನ್ವಂತರಿ homa, ಮೃತ್ಯುಂಜಯ homa, ಚಂಡಿ homa ಸೇರಿದಂತೆ ವಿವಿಧ ಹೋಮಗಳನ್ನ ನೆರವೇರಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಯಾಗದ ಪ್ರಧಾನ ಪುರೋಹಿತರಾದ ಕೇಶವ ಅವಧಾನಿ, ನಾಡಿನ ಬರ ನೀಗಿಸಲು ಯಾಗ ನಡೆಸಲಾಗಿದೆ ಹಾಗೂ ಪ್ರಧಾನಿ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅನ್ನೋ ಉದ್ದೇಶದಿಂದ ಈ ಯಾಗ ನಡೆಸುತ್ತಿದ್ದೇವೆ ಅಂತ ಹೇಳಿದ್ದಾರೆ.
ನಮಗೆ ನರೇಂದ್ರ ಮೋದಿಯವ್ರ ಮೇಲೆ ಒಂದು ಅಭಿಮಾನ ಇರೋದು ಬಿಟ್ಬಿಟ್ರೆ ನಾವು ಯಾವುದೇ ಒಂದು ರಾಜಕೀಯ ಪಕ್ಷದವರನ್ನು ಕೂಡ ನಾವು ಭೇದ ಇಟ್ಕೊಂಡಿಲ್ಲ. ಎಲ್ಲ ಬಂದಂಥವರಿಗೆಲ್ಲ ನಾವು ವಿಶೇಷವಾಗಿ ನಿಮ್ಮಿಂದ ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕು, ನೀವು ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ನೇತೃಗಳಾಗಿ ನಮ್ಮ ದೇಶಕ್ಕೆ ನಿಮ್ಮಿಂದ ಎಲ್ಲ ಜನಗಳಿಗೂ ಒಳ್ಳೆಯದಾಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡಿರೋದ್ರಿಂದ ಬಂದವರಿಗೆಲ್ಲ ನಾವು ಆಶೀರ್ವಾದ ಮಾಡ್ತಾ ಇದ್ದೀವಿ.
ಇನ್ನು ಅತಿರುದ್ರ ಯಾಗದಲ್ಲಿ ಪಾಲ್ಗೊಂಡ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪಗೆ ನಿಮ್ಮ ಪುತ್ರ ಬಿವೈ ರಾಘವೇಂದ್ರ 2 ಲಕ್ಷಕ್ಕೂ ಅಧಿಕ ಅಂತರದಿಂದ ಗೆಲ್ಲುವುದಾಗಿ ಕೇಶವ ಅವಧಾನಿ ಭವಿಷ್ಯ ನುಡಿದ್ರು. ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧಿಸಲಿ, ಡಿಕೆಶಿ ಬರಲಿ, ರಾಘವೇಂದ್ರ ಗೆಲುವು ನಿಶ್ಚಿತ ಎಂದಾಗ ಯಡಿಯೂರಪ್ಪ ಮುಗುಳು ನಗೆ ಬೀರಿದ್ರು.
ಡಿ ಕೆ ಶಿನೇ ಬರಲಿ, ಸಿದ್ದರಾಮಯ್ಯನೇ ಬರಲಿ, 2 ಲಕ್ಷದ ಅಂತರದಲ್ಲಾದ್ರೂ ಗೆಲುವಾಗಬೇಕು. ಆ ತರಹ ಒಂದು ಎಲ್ಲ ನಮ್ಮ ಪ್ರಾರ್ಥನೆ ಇದೆ.
ಯಾಗದಲ್ಲಿ ಭಾಗವಹಿಸಿದ ಬಿಎಸ್ ಯಡಿಯೂರಪ್ಪ, ನಾನು ಎಲ್ಲರ ಆಶೀರ್ವಾದ ಪಡೆದಿದ್ದೇನೆ. ಮತ್ತೂರಿನಲ್ಲಿ ಯಾವಾಗಲೂ ಯಜ್ಞ ಯಾಗಾದಿಗಳು ನಾಡಿನ ಒಳಿತಿಗಾಗಿ ನಡೀತಾ ಇರ್ತದೆ. ನಾನು ಕೂಡ ಭಾಗಿಯಾಗಿ ಧನ್ಯತೆ ಪಡೆದಿದ್ದೇನೆ. ಮೋದಿಯವರು ಮತ್ತೊಮ್ಮೆ ದೊಡ್ಡ ಅಂತರದಲ್ಲಿ ಗೆದ್ದು ಪ್ರಧಾನಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದಿದ್ದಾರೆ.
ನರೇಂದ್ರ ಮೋದಿಜಿಯವರು ಇವರೆಲ್ಲರ ಆಶೀರ್ವಾದದಿಂದ ಮತ್ತೊಮ್ಮೆ ಬಹಳ ದೊಡ್ಡ ಅಂತರದಲ್ಲಿ ಈ ದೇಶದ ಪ್ರಧಾನಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ಎಲ್ಲರ ಆಶೀರ್ವಾದ ಸಹ ಬೇಕು. ಆ ಆಶೀರ್ವಾದ ಸಹ ಎಲ್ಲರೂ ಮಾಡಿದ್ದಾರೆ. ಅದಕ್ಕಾಗಿ ಇನ್ನೂ ಹೆಚ್ಚು ದೀರ್ಘಕಾಲ ಅವರು ಬದುಕಿ ಈ ನಾಡಿಗೆ, ದೇಶಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡುವಂಥ ಸೌಭಾಗ್ಯ ನರೇಂದ್ರ ಮೋದಿಯವರು ಸಿಗಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಒಟ್ಟಿನಲ್ಲಿ ಮತ್ತೂರಿನಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಲು ಹಾಗೂ ರಾಘವೇಂದ್ರ ಬಹು ಅಂತರದಿಂದ ಗೆಲ್ಲುವ ಉದ್ದೇಶದಿಂದ ಅತಿರುದ್ರ ಯಾಗ ಮಾಡಲಾಗಿದೆ. ಕಳೆದ 3 ದಿನಗಳಿಂದ ನಡೆಯುತ್ತಿರುವ ಯಾಗ ನಾಳೆಯೂ ಮುಂದುವರಿಯಲಿದೆ.